ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಡಿಸೆಂಬರ್ ತಿಂಗಳು ಪೂರ್ತಿ ಯೇಸು ಕ್ರಿಸ್ತನ ಜನನದ ಬಗ್ಗೆಯೇ ಆ ನಿರೀಕ್ಷೆ ಕೊಡುವಂಥ ವಾಕ್ಯಗಳನ್ನು ಪ್ರತಿನಿತ್ಯವೂ ನಾವು ಧ್ಯಾನಿಸುತ್ತಾ ಬರುತ್ತಿದ್ದೇವೆ. ಈ ದಿನ ಆ ರೀತಿಯಾದಂಥ ಒಂದು ವಾಕ್ಯವನ್ನು ಧ್ಯಾನ ಮಾಡಿ ದೇವರು ವಾಕ್ಯದ ಮುಖಾಂತರವಾಗಿ ಹೇಗೆ ನಮಗೆ ಹೊಸ ನಿರೀಕ್ಷೆಯನ್ನು ಕೊಡ್ತಾನೆ ಎಂಬುದನ್ನು ನಾವು ನೋಡೋಣವೇ. ನಾವೆಲ್ಲರೂ ಕೂಡ ಇಂದಿನ ಧ್ಯಾನಕ್ಕಾಗಿ ಯೆಶಾಯ ಪ್ರವಾದನೆ ಗ್ರಂಥ ಅರವತ್ತೊಂದನೇ ಅಧ್ಯಾಯ ಅದರ ಮೊದಲನೇ ವಾಕ್ಯ, the book of Isaiah chapter sixty one verse one. ಕರ್ತನಾದ ಯೆಹೋವನ ಆತ್ಮವು ನನ್ನ ಮೇಲೆ ಅದೆ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು, ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಬಂದಿಗಳಿಗೆ ಕದ ತೆರೆಯುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ ಯೆಹೋವನು ನೇಮಿಸಿರುವ ಶುಭ ವರ್ಷ ಎಂಬುದಾಗಿ ಈ ವಾಕ್ಯ ಹೇಳ್ತದೆ. ಈ ವಾಕ್ಯದಲ್ಲಿ ಒಂದು ಅದ್ಭುತವಾದಂಥ ಒಂದು ಮಾತು ಬರೆಯಲ್ಪಟ್ಟಿದೆ, ಒಂದು ವಾಕ್ಯ ಬರೆಯಲ್ಪಟ್ಟಿದೆ, ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೂ. ಆಮೇಲೆ ಪ್ರಿಯರಾದವರೇ, ವಾಕ್ಯ ಏನು ಹೇಳ್ತದೆ? ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡುವುದಕ್ಕೆ. ಇಂದು ನಮಗೆ ನಿರೀಕ್ಷೆ ಕೊಡುವಂಥ ಆ ವಾಕ್ಯ ಏನು ಗೊತ್ತಾ? ಕರ್ತನು ನಮ್ಮ ಮುರಿಯಲ್ಪಟ್ಟಿರುವಂಥ ಮನಸ್ಸನ್ನು ವಾಸಿ ಮಾಡ್ತಾನೆ. God came to this world to heal the broken heart. ಅಲ್ವಾ? ಅನೇಕ ಜನರು ಮನ ಮುರಿದವರಾಗಿ ಇಡೀ ಲೋಕದಲ್ಲಿ ಕಾಣಲ್ಪಡ್ತಿದ್ದಾರೆ. ಒಂದು ವೇಳೆ ಯಾವುದೋ ಒಂದು ವಿಷಯದ ನಿಮಿತ್ತವಾಗಿ ನೀನು ಮನ ಮುರಿದು ಹೋಗಿರ್ಬೋದು ಸಹೋದರಿಯೇ, ನೀನು ಮನ ಮುರಿದು ಹೋಗಿರ್ಬೋದು ಸಹೋದರನೇ, ಏನೋ ಒಂದು ನಷ್ಟ, ಏನೋ ಒಂದು ಕಷ್ಟ, ಯಾವುದೋ ಒಂದು ವ್ಯಾಧಿ, ಯಾವುದೋ ಒಂದು ಬಲಹೀನತೆ, ಯಾವುದೋ ಒಂದು ಬಾಂಧವ್ಯದಲ್ಲಿ ಒಂದು ಬಿರುಕುಗಳು, ಯಾವುದೋ ಒಂದು ಹೋರಾಟ, ಸಾಲದ ಸಮಸ್ಯೆ, ತೀರದಿರುವಂಥ ಹಲವಾರು ಪ್ರಾಬ್ಲಮ್ಗಳ ನಿಮಿತ್ತವಾಗಿ ನೀನು ಮನ ಮುರಿದು ಹೋಗಿ ಏನು ಮಾಡಬೇಕೋ ಗೊತ್ತಿಲ್ಲ ಬ್ರದರ್, ಎಲ್ಲೋಗ್ಬೇಕೋ ಗೊತ್ತಿಲ್ಲ ಬ್ರದರ್, ಯಾರ ಹತ್ರ ಹೋಗಬೇಕೋ ಗೊತ್ತಿಲ್ಲ ಬ್ರದರ್ ಎಂಬುದಾಗಿ ಒಂದು ಪ್ರಶ್ನೆ ಚಿಹ್ನೆಯಿಂದ ನಿನ್ನ ಮನೆಯಲ್ಲೇ ಕೂತು ಮನ ಪೂರ್ತಿ ಮುರಿಯಲ್ಪಟ್ಟವನಾಗಿ, ಹೃದಯ ಪೂರ್ತಿ ಚುಕ್ಕು ಚೂರಾಗಿ ಒಡೆಯಲ್ಪಟ್ಟವಳಾಗಿ ನೀನು ಕೂತಿರ್ಬೋದು. ನಿನಗೊಂದು ಶುಭ ವರ್ತಮಾನ, ನಿನಗೆ ನಿರೀಕ್ಷೆ ಕೊಡುವಂಥ ಒಂದು ವಾಕ್ಯ, ಮನ ಮುರಿದವರನ್ನು ಕಟ್ಟಿ ವಾಸಿ ಮಾಡೋದಕ್ಕೆ ಯೇಸು ಕ್ರಿಸ್ತನ ಲೋಕದಲ್ಲಿ ಬಂದ. ಆಮೇನ್, ಹಲ್ಲೆಲೂಯಾ. ನೋಡ್ರಿ, ಈ ಮುರಿಯಲ್ಪಟ್ಟ ಮನಸ್ಸನ್ನು ವಾಸಿ ಮಾಡೋದಕ್ಕಾಗಿ ಜನರು ಏನೇನೋ ಕಾರ್ಯಗಳನ್ನ ಮಾಡ್ತಾರೆ, ಹಣ ಖರ್ಚು ಮಾಡ್ತಾರೆ, ದೇವರುಗಳನ್ನ ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾರೆ, ಏನೇನೋ ಪ್ರಯತ್ನ ಪಡ್ತಾರೆ. ಆದರೆ ನಿಜವಾಗ ಅದು ವಾಸಿ ಆಗುವುದೇ ಇಲ್ಲ.
ಕಾರಣ, ನಿಜವಾದಂಥ ಆರೋಗ್ಯದಾಯಕ ಪರಿಹಾರಕ ಯೆಹೋವ ರಾಫ ನಮಗಾಗಿ ಕಲ್ವಾರಿ ಶಿಲುಬೆಯಲ್ಲಿ ಸತ್ತು ಆತನು ಶಿಲುಬೆಯಲ್ಲಿ ಮುರಿಯಲ್ಪಟ್ಟ ಕಾರಣ ಮುರಿಯಲ್ಪಟ್ಟಂಥ ನಮ್ಮ ಜೀವಿತವನ್ನು ಕಟ್ಟಿ ವಾಸಿ ಮಾಡುವುದಕ್ಕಾಗಿ. ಆಮೇನ್. ಆತನೊಂದು ತ್ಯಾಗವನ್ನು ಮಾಡಿದ, ಯೇಸು ಕ್ರಿಸ್ತನ ಒಂದು ಬೆಲೆ ಕ್ರಯವನ್ನು ಕೊಟ್ಟ, ಆತನ ದೇಹವೆಲ್ಲ ಮುರಿಯಲ್ಪಟ್ಟಿತ್ತು. ಕಾರಣ ಮುರಿಯಲ್ಪಟ್ಟಂಥ ನಮ್ಮ ಮನಸ್ಸನ್ನು ಕಟ್ಟಿ ವಾಸಿ ಮಾಡುವುದಕ್ಕಾಗಿ. ಆಮೇನ್. ಇದು ನಮಗೆ ನಿರೀಕ್ಷೆಯನ್ನು ಕೊಡ್ತದೆ. ಒಂದು ವೇಳೆ ನೀನು ಯುವಕನಾಗಿರ್ಬೋದು, ಒಂದು ವೇಳೆ ಒಂದು ಮಧ್ಯ ವಯಸ್ಸಿನ ಸಹೋದರ ಸಹೋದರಿ ಆಗಿರ್ಬೋದು, ಕುಟುಂಬಸ್ಥನಾಗಿರ್ಬೋದು, ವಯಸ್ಸಾದಂಥ ಅಜ್ಜ ಅಜ್ಜಿ ಆಗಿರ್ಬೋದು, ಯಾರೇ ಆಗಿರಲಿ, ಮನ ಮುರಿದೋಗಿದೆಯಾ? ನಿನಗೊಂದು ದಾರಿ ಇದೆ, ಪರಿಹಾರವಿದೆ, ಮಾರ್ಗವಿದೆ, ಒಂದು ಹೆಸರಿದೆ, ಒಂದು ನಾಮವಿದೆ, ಅದು ಯೇಸುವಿನ ನಾಮ. ಯೇಸುವೇ ಅಂತ ಕರೆದ್ರೆ, ಯೇಸುವ ನಿನ್ನ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಂಡ್ರೆ, ನಿನ್ನ ಹೃದಯದಲ್ಲಿ ಯೇಸು ವಾಸಿ ಮಾಡುವಾಗ ಮುರಿಯಲ್ಪಟ್ಟಂಥ ಮನಸ್ಸನ್ನು ಆತನು ಕಟ್ಟುತ್ತಾನೆ. ಯೇಸು ವಾಸ ಮಾಡುವುದಾದರೆ ನೀನು ವಾಸಿಯಾಗ್ತೀಯ. ಆಮೇನ್. ಮುರಿಯಲ್ಪಟ್ಟಂಥ ಹೃದಯದಲ್ಲಿ ಯೇಸು ವಾಸ ಮಾಡುವುದಾದರೆ ಮುರಿಯಲ್ಪಟ್ಟಂಥ ಹೃದಯವನ್ನು ಕಟ್ಟಿ ಯೇಸು ವಾಸಿ ಮಾಡ್ತಾನೆ. ಆಮೇನ್. ಹಲ್ಲೆಲೂಯ. ಇದನ್ನು ಆಳವಾಗಿ ನಂಬ್ರಿ, ಈ ನಿರೀಕ್ಷೆಯನ್ನು ಹೊಂದ್ಕೊಳ್ರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹಲ್ಲೆಲೂಯ. ಯೇಸು ಕ್ರಿಸ್ತನು ಯಾಕೆ ಬಂದ? ಮುರಿಯಲ್ಪಟ್ಟಂಥ ಹೃದಯವನ್ನು ಕಟ್ಟಿ ವಾಸಿ ಮಾಡುವುದಕ್ಕಾಗಿ. ಮುರಿಯಲ್ಪಡುವುದಕ್ಕೆ ಕಾರಣ ಏನೇ ಇದ್ದರೂ, ಇನ್ನೊಂದು ಆವರ್ತಿ ಹೇಳ್ತೇನೆ, ನಿನ್ನ ಮನಸ್ಸು ಮುರಿಯಲ್ಪಡುವುದಕ್ಕೆ ಸಾವಿರಾರು ಕಾರಣಗಳಿದ್ದರು, ಆ ಕಾರಣ ಏನೇ ಆಗಿದ್ದರೂ ಅದನ್ನು ವಾಸಿ ಮಾಡುವುದಕ್ಕೆ ಒಂದೇ ನಾಮ, ಯೇಸುವಿನ ನಾಮ. ಕ್ಷಣ ಮಾತ್ರದಲ್ಲಿ ವಾಸಿ ಮಾಡ್ತಾನೆ. ಅನುಭವಿಸಿರಿ. ಏನು ಮಾಡಬೇಕು ಬ್ರದರ್ ಇದಕ್ಕೆ? ಯೇಸುವನ್ನು ಕರೀರಿ, ಹೃದಯದಲ್ಲಿ ಸ್ವೀಕರಿಸಿಕೊಳ್ಳ್ರಿ, ಪ್ರಾರ್ಥನೆ ಮಾಡ್ರಿ, ರಕ್ಷಕನಾಗಿ ಸ್ವೀಕಾರ ಮಾಡ್ಕೊಳ್ರಿ. ನಿಮ್ಮ ಮನಸ್ಸು ಕಟ್ಟಲ್ಪಡುವುದನ್ನು ನೀವು ಕಾಣ್ತೀರಾ. ಪ್ರಾರ್ಥನೆ ಮಾಡೋಣ. ಯೇಸುವೆ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನ ಕರದಲ್ಲಿ ಒಪ್ಪಿಸ್ಕೊಡ್ತೇನೆ ಸ್ವಾಮಿ. ಮನ ಮುರಿಯಲ್ಪಟ್ಟವರಾಗಿ ಜೀವಿಸ್ತಿದ್ದಾರೆ, ಏನು ಮಾಡಬೇಕು ಎಂಬುದಾಗಿ ಗೊತ್ತಿಲ್ಲದೆ ಜೀವಿಸ್ತಿದ್ದಾರೆ. ನೀನು ಕೊಟ್ಟಂಥ ಈ ವಾಕ್ಯದ ಅನುಸಾರವಾಗಿ ಅವರ ಮನಸ್ಸನ್ನು ಕಟ್ಟು, ವಾಸಿ ಮಾಡು, ಬಲಪಡಿಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಮುರಿಯಲ್ಪಟ್ಟಂಥ ಹೃದಯದಲ್ಲಿ ವಾಸ ಮಾಡಲು ಯೇಸುವಿಗೆ ಒಂದು ಸ್ಥಳ ಕೊಡುವುದಾದರೆ, ಮುರಿಯಲ್ಪಟ್ಟಂಥ ಹೃದಯವನ್ನು ಕಟ್ಟಿ ಯೇಸು ನಿಮ್ಮನ್ನು ವಾಸಿ ಮಾಡ್ತಾನೆ. Have a blessed day. God bless you. Amen.